So welcome back to my new video. ನೀವು ನೋಡ್ತಾ ಇದ್ದೀರಾ APPAJI FARM YouTube channel. ಇವಾಗ ನಾವು ಬಂದಿದ್ದೀವಿ ಗದ್ದೆಗೆ. ಸೊ ಏನಕ್ಕಪ್ಪ ಈ ಗದ್ದೆಗೆ ಇವಾಗ ಬಂದಿರುವಂಥದ್ದು ಹೇಳಪ್ಪ ಅಂದ್ರೆ, ಇವಾಗಲೇ ಗದ್ದೆ ಎಲ್ಲ ಕುಯ್ಲಿಗೆ ಬಂದಿರೋದ್ರಿಂದ ಹೆಚ್ಚು ಪೂಜೆಯನ್ನ ಮಾಡ್ಬೇಕಾಯ್ತು. ಈ ಹೆಚ್ಚು ಪೂಜೆನ ಏನಕ್ಕೆ ಮಾಡ್ತಾರಪ್ಪ ಅಂದ್ರೆ, ಕುಯ್ಲ್ ಟೈಮ್ನಲ್ಲಿ ಈ ಪೂಜೆನ ಏನಾದ್ರು ಮಾಡಿದ್ರೆ ರೈತರಿಗೆ ಭತ್ತದ ಇಳುವರಿ ಜಾಸ್ತಿ ಬರುತ್ತೆ ಅಂತ ಹೇಳಿ ರೈತರ ನಂಬಿಕೆ ಆಗಿದೆ. ಸೊ ಅದಕ್ಕೋಸ್ಕರ ಎಲ್ಲ ರೈತರು ಕೂಡ ಕುಯ್ಲಿಗೂ ಮುಂಚೆನೆ ಅಂತ ಹೆಚ್ಚು ಪೂಜೆಯನ್ನ ಎಲ್ಲರೂ ರೈತರು ಮಾಡ್ತಾರೆ. ಇವಾಗ ನಮ್ ಗದ್ದೆನೂ ಕೂಡ ಕುಯ್ಲಿಗೆ ಬಂದಿರೋದ್ರಿಂದ ನಾವು ನಮ್ಮ ಅಪ್ಪಾಜಿ ಇಬ್ರು ಕೂಡ ಹೆಚ್ಚು ಪೂಜೆಯನ್ನ ಮಾಡೋದಕ್ಕೆ ಅಂತ ಗದ್ದೆಗೆ ಬಂದಿದೀವಿ. ಸೊ ಅದಕ್ಕೋಸ್ಕರ ಅಂತ ಹೇಳಿ 5 ಕಲ್ಲನ್ನ ತಕೊಂಡು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ತೀವಿ. ಅದಾದ ನಂತರ ಗದ್ದೆಗೆ ಇಳಿದು ಬಾಳೆ ಎಲೆ ಮಡಗುವಷ್ಟು ಜಾಗವನ್ನ ಒಳಗಡೆ ಮಾಡ್ಕೊಂಡು ಆ ಬಾಳೆ ಎಲೆ ಮೇಲ್ಗಡೆ ಆ ತಂದಂತ 5 ಕಲ್ಲುಗಳನ್ನ ಮಾಡಿ ಪೂಜೆಯನ್ನ ಸ್ಟಾರ್ಟ್ ಮಾಡ್ತೀವಿ.
ಒಣಗದಲ್ಲ ಮರ್ಗ ಕಡಿಪಿಟಿ ಇಲ್ಲ ಜೋಬ್ಲೆ.
ಈ ರೀತಿ ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಿಂದ ಮಾಡಬೇಕು. ಯಾಕಂದ್ರೆ ಒಂದೇ ಒಂದು ಸಣ್ಣ ತಪ್ಪು ಕೂಡ ಒಂದು ದೊಡ್ಡ ಡಿಸಾಸ್ಟರ್ ಅನ್ನೇ ಕ್ರಿಯೇಟ್ ಮಾಡುತ್ತೆ. ಬಾಳೆಹಣ್ಣು ಮತ್ತೆ ಇಳ್ಳೆದ ಎರಡು ತೋಟಗಳನ್ನ ಕಿತ್ತಾದ್ಮೇಲೆ ಎಲೆ ಮೇಲ್ಗಡೆ ಮೊಸರನ್ನ ಹಾಕಿ ಪೂಜೆಯನ್ನ ಸ್ಟಾರ್ಟ್ ಮಾಡ್ತೀವಿ. ಪೂಜೆ ಎಲ್ಲ ಮುಗಿದಾದ್ಮೇಲೆ ಹಣೆಗೆ ಕುಂಕುಮವನ್ನು ಹಾಕೊಂಡು ಒಂದ್ ನಾಲ್ಕೈದು ಭತ್ತದ ತೆನೆಯನ್ನ ಕುಯ್ದು ಮನೆಯಲ್ಲಿರೋ ದೇವ್ರ ಫೋಟೋ ಹತ್ರ ಮಡಗ್ತಾರೆ. ಈ ತರ ಭತ್ತದ ತೆನೆಯನ್ನ ತಕೊಂಡು ದೇವ್ರ ಫೋಟೋಗೆ ಕಟ್ಟಾದ್ಮೇಲೆ ಕೆಲಸ ಸ್ಟಾರ್ಟ್ ಆಗುವಂತದ್ದು. ಮೊದಲನೇದಾಗಿ ನಾವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಇವಾಗಲೇ ಕುಯ್ಲಿಗೆ ಬಂದಿರುವಂತಹ ಭತ್ತದ ಗದ್ದೆನಲ್ಲಿ ಸುತ್ತ ಕಾರ್ನರ್ ನಲ್ಲಿ ಎರಡೆರಡು ಭತ್ತದ ತೆನೆಗಳನ್ನೆಲ್ಲ ಸುತ್ತ ಕೂದು ಅದೇ ಭತ್ತದ ಮೇಲ್ಗಡೆ ಮಡಗಬೇಕಾಗ್ತದೆ. ಈ ತರ ಏನಕ್ಕಪ್ಪ ಮಡಗೋದು ಅಂತ ಹೇಳಿದ್ರೆ, ಭತ್ತವನ್ನ ಕುಯ್ಸ್ಬೇಕಾದಂತ ಸಂದರ್ಭದಲ್ಲಿ ಕೊನೆಯಲ್ಲಿರುವಂತ ಎಡ್ಜಲ್ಲಿರುವಂತಹ ಭತ್ತದ ತೆನೆಗಳು ಮಿಷಿನ್ ಇಂದ ತಪ್ಪಿಸ್ಕೊಳ್ಳೋದ್ರಿಂದ ನಮಗೆ ಭತ್ತ ಮತ್ತೆ ಹುಲ್ಲು ಎರಡೂ ಕೂಡ ಲಾಸ್ ಆಗೋದ್ರಿಂದ ನಾವು ಈ ತರ ಒಂದೊಂದು ಕೆಲಸವನ್ನ ಮಾಡ್ಬೇಕಾಗ್ತದೆ.
ನಮ್ಮ ಗದ್ದೆಲಿರುವಂಥ ಭತ್ತವನ್ನು ಕುಯ್ಸೋದಕ್ಕೆ ಇನ್ನೂ ಕೂಡ ಭೂಮಿ ಒಣಗಿಲ್ಲ. ನೋಡ್ತಾ ಇರುವಂಥದ್ದು ಭೂಮಿ ಗಟ್ಟಿ ಇದ್ದಷ್ಟು ನಮಗೆ ಒಳ್ಳೆಯದು. ಭತ್ತ ಮತ್ತೆ ಹುಲ್ಲು ಎರಡೂ ಕೂಡ ಪೋಲಾಗಲ್ಲ. ನೋಡ್ತಾ ಇರ್ಬೋದು, ಇವಾಗಲೇ ನಾವು ಕಾರ್ನರ್ನಲ್ಲಿ ಭತ್ತವನ್ನು ಕೊಯ್ದು ಈ ಥರ ಮೇಲ್ಗಡೆ ಮಡಗ್ತಾ ಇದ್ದೀವಿ. ಅಲ್ಲಿ ನೋಡ್ತಾ ಇರ್ಬೋದು, ಅಪ್ಪಾಜಿ ಇವಾಗಲೇ ಅರ್ಧ ಮುಕ್ಕಾಲು ಭಾಗ ಮುಗಿಸೇ ಬಿಟ್ಟಿದ್ದಾರೆ. ನೋಡಿ, ಈ ಥರ ಕುಯ್ಬೇಕಾದ್ರೆ ಭತ್ತ ಎಲ್ಲ ಪೋಲಾಗ್ತಾ ಇದೆ. ಇನ್ನು ಮಿಷಿನ್ ಬಂದು ಕುಯ್ಬೇಕಾದ್ರೆ ಇನ್ನೆಷ್ಟು ಪೋಲಾಗ್ಬೋದು ಸ್ವಲ್ಪ ಯೋಚನೆ ಮಾಡಿ. ಭತ್ತದ ಕೊಯ್ಲನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.